ಇದು ಬೆಂಗಳೂರಿನ ಗೋವಿಂದರಾಜನಗರ ವಾರ್ಡಿನಲ್ಲಿ ಬರುವ ಕೆನರಾ ಬ್ಯಾಂಕ್ ಕಾಲೋನಿಯ ಫಸ್ಟ್ ಕ್ರಾಸ್ ಜನರ ಅಳಲು. ದಿನ ಬೆಳಗಾದ್ರೆ ಈ ಕೆಟ್ಟ ವಾಸನೆ ತಡೆಯಲಾರದೆ ಜನ ಒದ್ದಾಡುತ್ತಿದ್ದಾರೆ. ಹೌದು, ಬಿಬಿಎಂಪಿ ಪಾರ್ಕ್ನಲ್ಲಿ ಇರುವ ಡ್ರೈನೇಜ್ ಲೀಕೇಜ್ ಆಗಿ ಮೂರು ದಿನ ಆಗಿದೆ. ಲೀಕೇಜ್ ಆಗಿರುವ ನೀರು ಒಳಚರಂಡಿ ಕಾಲುವೆಗೆ ನುಗ್ಗಿ ಸೀದಾ ಸಾರ್ವಜನಿಕರ ಮನೆ ಮುಂದೆ ನಿಂತಿದೆ. ಇದರಿಂದ ಸಾರ್ವಜನಿಕರು ಮೂಗು ಮುಚ್ಚಿಕೊಂಡು ಓಡಾಡುವ ಪರಿಸ್ಥಿತಿ ಬಂದಿದೆ.
ಏನಂದರೆ ಇಲ್ಲ, ಮೇಲ್ಗಡೆ ಪಾರ್ಕ್ನಲ್ಲಿ ಡ್ರೈನೇಜು ಒಡೆದೋಗಿದೆ. ಅದು ಒಡೆದು ರಿಪೇರ್ ಆಗ್ತಾ ಇದೆ. ಅಲ್ಲಿ ರಿಪೇರ್ ಆಗುವಾಗ ಅವರು ಆ ಕನೆಕ್ಷನನ್ನು ಈ ಮೋರಿ ಕನೆಕ್ಷನ್ ಕೊಟ್ಬಿಟ್ಟಿದ್ದಾರೆ. ಅಲ್ಲಿದ್ದಿದ್ದದ್ದು ಡ್ರೈನೇಜ್ ಎಲ್ಲ ಮೇಲ್ಗಡೆದೊಂದು ಐದುನೂರು ಮನೆ ಇದೆ, ಅದು ಎಲ್ಲಿದು ಎಲ್ಲ ಡ್ರೈನೇಜ್ ವೇಸ್ಟೇಜ್ ಎಲ್ಲ ನಮ್ಮ ಮೋರಿಗೆ ಬರ್ತಾ ಇದೆ. ಹಾಗಾಗಿ ನಮ್ಮ ಇಲ್ಲಿ ಮನೆಯಿಂದ ಹೊರಗೆ ಬರಲಿಕ್ಕೆ ಆಗ್ತಾ ಇಲ್ಲ, ಅಷ್ಟು ಸ್ಮೆಲ್ಲು.
ಪಕ್ಕದಲ್ಲಿಯೇ ಶಾಲೆ ಇದ್ದು ಶಾಲೆಗೆ ಹೋಗುವ ಮಕ್ಕಳು ಕೂಡ ಇದರ ದುರ್ವಾಸನೆಯಿಂದ ಕಂಗಾಲಾಗಿದ್ದಾರೆ. ಅಲ್ಲದೆ ಕಾಯಿಲೆಗೆ ತುತ್ತಾಗುವ ಭಯವೂ ಮಕ್ಕಳ ಪೋಷಕರನ್ನು ಕಾಡುತ್ತಿದೆ.
ಪಾರ್ಕಲ್ಲಿ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಅಂತ ಮಾಡಿರೋದು. ಅವರು ಆ ನೀರು ತುಂಬಿ ಎಕ್ಸಸ್ ಆಗಿರೋದನ್ನ ಇಲ್ಲಿ ಮೋರಿಗೆ ಬಿಡ್ತೀವಿ ಅಂತ ಬಿಟ್ರು. ಟೂ ಇಂಚ್ ಎರಡು ಅಡಿ ಪೈಪ್ ಹಾಕಿ ಬಿಟ್ಟಿದ್ದಾರೆ ಇಲ್ಲಿ. ಅದೇನಾಗಿದೆ, ಈಗ ಅಲ್ಲೇನೋ ಡ್ರೈನೇಜ್ ಬ್ಲಾಕ್ ಆಗಿರೋದಕ್ಕೆ, ಆ ಡ್ರೈನೇಜ್ ಬ್ಲಾಕ್ ಆಗಿರೋದಕ್ಕೆ ಅವ್ರೇನ್ ಮಾಡಿದ್ದಾರೆ ಅಂದ್ರೆ ಆ ಕನೆಕ್ಷನ್ನ ಈ ರೈನ್ ವಾಟರ್ ಪೈಪ್ಗೆ ಕೊಟ್ಟಿದ್ದಾರೆ. ಸೊ ಅದರಿಂದ ಏನಾಗಿದೆ, ಈಗ ನಮ್ಮ ಮನೆಗಳ ಮುಂದೆ ಸುವೇಜ್ ವಾಟರ್ ಬರ್ತಾ ಇದೆ. ಮೂರ್ನಾಲ್ಕು ದಿವಸದಿಂದ ಮನೆಯಲ್ಲಿ ಉಸಿರಾಡಕ್ ಆಗ್ತಾ ಇಲ್ಲ, ಅಷ್ಟು ಹಾರಿಬಲ್ ಸ್ಮೆಲ್ ಬರ್ತಾ ಇದೆ. ಇದು ಡೆಂಗ್ಯೂ ಗಿಂಗ್ಯೂ ಎಲ್ಲದಕ್ಕೂ ಸ್ವಾಗತ ಮಾಡ್ದಂಗೆ ಆಗ್ತಾ ಇದೆ ಅದಷ್ಟೇನೆ.
ಇನ್ನು ಈ ಸಮಸ್ಯೆಯ ಕುರಿತು ಸ್ಥಳೀಯರು B W S S B ಅಧಿಕಾರಿಗಳಿಗೆ ಮಾಹಿತಿ ನೀಡಿದ್ದರೂ ಕೂಡ ಅಧಿಕಾರಿಗಳು ಬೇಜವಾಬ್ದಾರಿತನ ತೋರಿಸಿ ಇದುವರೆಗೂ ಯಾವುದೇ ಕ್ರಮವನ್ನು ಕೂಡ ಕೈಗೊಂಡಿಲ್ಲ.
ನಾವು ಅವರ ಕನ್ಸರ್ನ್ ಅಧಿಕಾರಿಗಳಿಗೆ ಹೇಳಕ್ಕೆ ಟ್ರೈ ಮಾಡಿದ್ವಿ. ಬಟ್ ನಾನು ಎರಡು ಮೂರು ಸಲ ಟ್ರೈ ಮಾಡಿದೆ, ಅವ್ರು ಫೋನ್ ರಿಸೀವ್ ಮಾಡ್ತಾ ಇಲ್ಲ.
ಫೋನ್ ರಿಸೀವ್ ಮಾಡ್ತಾನೆ ಇಲ್ಲ.
ಅವರು ಯಾರು ಬಿ ಬಿ ಎಂ ಪಿ ಅವರು, ಹಳೆ ಬಿ ಬಿ ಎಂ ಪಿ ಅವರು ಬಸವರಿಂದ ಇದ್ರು, ಅವ್ರು ಮಾಡ್ಬಿಟ್ಟು ಹೋದ್ರು. ಅವ್ರು he is not answerable no ಅಂತ ಅನ್ಸುತ್ತೆ. ಈಗ ಇರೋರು ಅಟ್ಲೀಸ್ಟ್ ಆನ್ಸರ್ ಮಾಡ್ಬೇಕು ಅಂತ ನಾನು ಆಗ್ರಹ ಮಾಡ್ತೀನಿ ನಾನು.
ನಮಗೆ ನಿಲ್ಲಿಕ್ಕೆ ಆಗೋದಿಲ್ಲ. ಇಪ್ಪತ್ನಾಲ್ಕು ಗಂಟೆನೂ ವಾಸನೆ ಬರ್ತಾ ಇದೆ. ಮನೆಯಿಂದ ಹೊರಗೆ ಬರುವ ಪ್ರಾಬ್ಲಮ್ ಇದೆ. ನಮ್ಮಂಥ ಏಜಿನವರು ನಾವು ಏನು ಮಾಡಬೇಕಂತ ಸಂಬಂಧಪಟ್ಟವರು ಇದನ್ನು ಗಮನದಲ್ಲಿ ಇಟ್ಕೊಂಡು ಬಿಟ್ಟು ಇಮ್ಮಿಡಿಯೇಟಾಗಿ ಅದು ಮಾಡಬೇಕು.
ಪರಿಹಾರ ಕೇಳಿದ್ರೆ ಕ್ಯಾರೆ ಅನ್ನದ B W S S B.
ನಾವು ಹೋಗಿ ಕೇಳಿದ್ಮೇಲೆ they are saying ಅದು ಅನ್ಸ್ಪೆಸಿಫೈಡ್ ಟೈಮು, ಅದು ಗೊತ್ತಿಲ್ಲ ಎಷ್ಟು ದಿನ ಆಗುತ್ತೆ, ಇನ್ನ ಟೂ ತ್ರೀ ಡೇಸ್ ಆಗ್ಬೋದು, ಒನ್ ಮಂತ್ ಆಗ್ಬೋದು.
ಆ ರೀತಿ ಹೇಳಿದ್ರು.
ಬೆಳಗ್ಗೆ ಆ ರೀತಿ ಹೇಳಿದ್ರು. ಬೆಳಗ್ಗೆ B W S S B ಅವ್ರು ಬಂದಿದ್ರು, ಬಟ್ ಅವರು ಹೇಳ್ತಾ ಇದಾರೆ ನಾವೇನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಹೊರಟೋದ್ರು. ಸೊ ಅಲ್ಲಿ ಕನ್ಸ್ಟ್ರಕ್ಷನ್ ನಡೆಯೋ ತನಕ, ಅಲ್ಲಿ ಮುಗ್ಸೋ ತನಕ ಇದು ಹಿಂಗೆ ಓಪನ್ ಅಲ್ಲೇ ಇರ್ತೇನೆ. ಅದೇ ಪೈಪ್ದು ಡ್ರೈನೇಜ್ ವರ್ಕ್ ನಡೆಯೋ ತನಕ ಹಿಂಗೆ ಇರುತ್ತೆ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ ಅವರು.
ನೋಡಿದ್ರಲ್ಲ B W S S B ಅವರ ಬೇಜವಾಬ್ದಾರಿತನದಿಂದ ಇಲ್ಲಿನ ಜನರು ಹೇಗೆ ತೊಂದರೆಗೆ ಒಳಗಾಗಿದ್ದಾರೆ ಅಂತ. ಆದಷ್ಟು ಬೇಗನೆ ಇದಕ್ಕೆ ಪರಿಹಾರ ಸಿಗಲಿ ಅಂತ vijaya times ನ ಆಗ್ರಹವಾಗಿದೆ. ಕ್ಯಾಮರಾ ಪರ್ಸನ್ ವೈಷ್ಣವಿ ಜೊತೆ ನಾನು ಶಿವಾನಂದ್.
ನಿಮ್ಮ ನೆಚ್ಚಿನ vijaya times ಆಪ್ ಇದೀಗ ಗೂಗಲ್ ಪ್ಲೇಸ್ಟೋರ್ನಲ್ಲೂ ಲಭ್ಯ. ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ vijaya times ಆಪ್ ಅಂತ ಟೈಪ್ ಮಾಡಿ ಫ್ರೀಯಾಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮ್ಮ ನೆಚ್ಚಿನ ಎಲ್ಲಾ ಸುದ್ದಿಯನ್ನ ತಪ್ಪದೆ ವೀಕ್ಷಿಸಿ.